ಗೂಢಾಚಾರಿಕೆ ರಾಜಕಾರಣದಲ್ಲಿ ಯಾರು ತುಂಬ ಮೌನವಾಗಿ ಸಮಸ್ಯೆಗಳನ್ನು ಅವಲೋಕಿಸ್ತಾರೆ, ತುಂಬಾ ಅಂದರೆ ತುಂಬ ತಮ್ಮ ಬುಡಕ್ಕೆ ಬರ್ತಿದೆ ಅಂದಾಗಲೂ ಕೂಡ ಸೈಲೆಂಟ್ ಆಗಿರ್ತಾರೆ, ಅಂತಹ ನಾಯಕರು, ತುಂಬ ಜಾಗೃತವಾಗಿರುವಂತಹ ನಾಯಕರು ಗೂಢಾಚಾರಿಕೆ ಮಾಡ್ತಿರ್ತಾರೆ. ರಾಜಕಾರಣದಲ್ಲಿ ಮೊದಲಿಂದಲೂ ಕೂಡ ಅದು ಸರ್ವೇ ಸಾಮಾನ್ಯ. ಆದರೆ ಸಿ ಎಂ ಕುರ್ಚಿ ಕದನದ ಮಧ್ಯೆ ರಾಜ್ಯ ರಾಜಕೀಯದಲ್ಲಿ ಡಿ ಕೆ ಬಣದಲ್ಲಿ ಗುರುತಿಸಿಕೊಂಡಿರುವ ಸಿದ್ದರಾಮಯ್ಯ ಅವರ ಅತ್ಯಾಪ್ತ ಗೂಢಾಚಾರ ಕೂಡ, ಸ್ಪೈ ಕೂಡ ಈಗ ಅವರ ಬಣದ ಎಲ್ಲ ಮಾಹಿತಿಗಳನ್ನು ಒಂದೊಂದಾಗಿ ಸಿದ್ದರಾಮಯ್ಯ ಅವರಿಗೆ ಖುದ್ದಾಗಿ ರವಾನಿಸ್ತಿದ್ದಾರೆ ಅನ್ನುವ ಸ್ಫೋಟಕ ವಿಚಾರ ಬಯಲಾಗ್ತಿದೆ ಮತ್ತು ಚರ್ಚೆ ಆಗ್ತಿದೆ. ಯಾರಿರಬಹುದು? ನಿಮಗೆ ಒಂದು ಒಂದಷ್ಟು ಕ್ಲೂ ಕೊಡಬಹುದು. ಅತ್ಯಂತ ಬುದ್ಧಿವಂತ, ಯಂಗ್ ಅಂಡ್ ಎನರ್ಜೆಟಿಕ್ ಶಾಸಕ, ಅಹಿಂದಕ್ಕೆ ಭವಿಷ್ಯ ಆಗಬಹುದಾದಂತಹ ಯುವ ನಾಯಕ, ಇತ್ತೀಚೆ ಪದೇ ಪದೇ ಸಿದ್ದರಾಮಯ್ಯ ಅವರ ಜೊತೆಯಲ್ಲಿ ಸಿದ್ದರಾಮಯ್ಯ ಅವರ ಪರವಾಗಿ ಧ್ವನಿ ಎತ್ತುವಂತಹ ನಾಯಕ ಈಗ DK Shivakumar ಅವರ ಜೊತೆಯಲ್ಲಿ ಗುರುತಿಸಿಕೊಂಡಿರುವಂಥದ್ದು, ಹಿಂದುಳಿದ ವರ್ಗದ ನಾಯಕ ಸಿದ್ದರಾಮಯ್ಯ ಅವರಿಗೆ ಎಲ್ಲ ಮಾಹಿತಿಗಳನ್ನು ರವಾನಿಸ್ತಿರುವಂಥದ್ದು. ನಿಮಗೆ ಒಂದಲ್ಲ ಐದು ವಿಚಾರಗಳನ್ನು ಈ ಬಗ್ಗೆ ಹೇಳಬೇಕಿದೆ, ಅದು ಪಿನ್ ಟು ಪಿನ್ ಮಾಹಿತಿಯ ಜೊತೆಯಲ್ಲಿ. ಸುರ್ಜೇವಾಲಾ ದಿ ಅವರಿಂದ ಹಿಡಿದು ಇಲ್ಲಿಯ ತನಕ ದೆಹಲಿಯಲ್ಲೂ ಕೂಡ ಈಗ DK Shivakumar ಅವರ ಜೊತೆಯಲ್ಲಿ ಆ ಸ್ಪೈ, ಸಿದ್ದರಾಮಯ್ಯ ಅವರ ಸ್ಪೈ ಜೊತೆಯಲ್ಲೇ ಇರುವಂಥದ್ದು ಹಾಲಿ ಶಾಸಕರು. ಯಾಕಂದರೆ ಇದೇ ಸುರ್ಜೇವಾಲಾ ಅವರು ಒನ್ ಟು ಒನ್ ಶಾಸಕರನ್ನು ಮಾತಾಡಿಸಿದಾಗ ಆ ಶಾಸಕರ ಪಟ್ಟಿಯಲ್ಲಿ ಫಸ್ಟ್ ಗುರುತಿಸ್ಕೊಂಡಿದ್ದು ಈ ಗೂಢಚಾರ. ಯಾಕಂದರೆ ಏನಾಗ್ತಿದೆ, ಸುರ್ಜೇವಾಲಾ ಅವರು ಏನು ಕೇಳ್ತಿದ್ದಾರೆ ಅನ್ನೋದನ್ನ ಫಸ್ಟ್ ಟೈಮ್ ಖುದ್ದು ಮುಖ್ಯಮಂತ್ರಿಗಳಿಗೆ ಗುಪ್ತಚರ ಇಲಾಖೆಗೂ ಮುಂಚೆ ಮಾಹಿತಿಯನ್ನು ರವಾನಿಸಿದ್ದು ಈ ಸ್ಪೈ ಎಮ್ ಎಲ್ ಎ. ಸುಮಾರು ಆರು ಕ್ವಶನ್ ಕೇಳಿದ್ರು, ಆರು ಕ್ವಶನ್ಗಳನ್ನು ನಾನು ನನಗೆ ಬೇಕಾದ ರೀತಿಯಲ್ಲಿ ಹೇಳಿದ್ದೀನಿ. ಇಂತಹ ರೀತಿಯ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಸುಮಾರು ನಲವತ್ತೈದು ಶಾಸಕರಿಗೆ ಕೇಳಿದ್ದಾರೆ ಸುರ್ಜೇವಾಲಾ ಅವರು. ಆ ಮಾಹಿತಿ ಇದು ಅಂತ ಸಬ್ಮಿಟ್ ಮಾಡಿದ್ದು. ಮೊದಲಿಗೆ ನಿಮಗೆ ಅನುದಾನದ ಬಗ್ಗೆ ಏನನ್ನಿಸ್ತಿದೆ, ಎರಡನೇದು ಸರ್ಕಾರದ ಗ್ಯಾರಂಟಿಗಳ ಬಗ್ಗೆ ಏನಾಗ್ತಿದೆ, ಮೂರನೇದು ನಿಮ್ಮ ಕ್ಷೇತ್ರ ಮತ್ತು ನೀವು ಎಷ್ಟರ ಮಟ್ಟಿಗೆ ಈಗ ಜನರ ಸಂಪರ್ಕವನ್ನು ಇಟ್ಕೊಂಡಿದ್ದೀರಿ, ನಾಲ್ಕನೆಯದ್ದು ನಾಯಕತ್ವ ಬದಲಾವಣೆ ಬಗ್ಗೆ ನಿಮ್ಗೆ ಏನಾದರೂ ಅನ್ನಿಸ್ತಿದೆಯಾ, ಬದಲಾವಣೆ ಆಗಬೇಕಾ, ಐದನೇದು ಒಂದು ವೇಳೆ ಆಗೋದೇ ಆದರೆ ಸಿದ್ದರಾಮಯ್ಯ ಅವರನ್ನು ಇಳಿಸುವಂತಹ ಸಾಹಸ ಮಾಡಬಹುದಾ, ಇನ್ನು ಕೊನೆಯದ್ದು ಯಾರು ಬೇಕು, ಡಿ ಕೆ ಓಕೆನಾ ನಿಮಗೆ, ಇಷ್ಟು ಪ್ರಶ್ನೆಗಳನ್ನು ತಂದು ಮುಂದಿಟ್ಟಿದ್ದು. ಅಲ್ಲಿಂದ ಶುರುವಾಗುತ್ತೆ ಇವರ ಗೂಢಚಾರಿಕೆ.
ಎರಡನೇದ್ದು, ಮಹತ್ವದ ಔತಣಕೂಟವನ್ನು ಏರ್ಪಡಿಸ್ತಾರೆ ಡಿ ಕೆ ಶಿವಕುಮಾರ್ ಅವರ ಬಣ. ಒಂದಲ್ಲ ಮೂರ್ನಾಲ್ಕು ಸಲ. ಆ ಮೂರ್ನಾಲ್ಕು ಸಲ ಕೂಡ ಡಿ ಕೆ ಶಿವಕುಮಾರ್ ಅವರ ಬಣದಲ್ಲೇ ಗುರುತಿಸಿಕೊಂಡು ಬಹುಪಾಲು ಮಾಧ್ಯಮಗಳಿಗೆ ಹೆಚ್ಚಾಗಿ ಕಾಣಿಸಿಕೊಳ್ಳದೆ, ಅಂದರೆ ಮಾಧ್ಯಮಗಳೇನು ಹೇಳೋದಿಲ್ಲ ಮುಂದೆ ಬಂದು, ಈಗ ಇಕ್ಬಾಲ್ ಹುಸೇನ್ ಅವ್ರ ರೀತಿಲೋ, ಶಿವಗಂಗಾ ಬಸವರಾಜು ರೀತಿಲೋ, ನಯನ ಮೋಟಮ್ಮ ಅವ್ರ ರೀತಿಲೋ, ಶರತ್ ಬಚ್ಚೇಗೌಡರ ರೀತಿಲೋ ಬಂದು ಮಾತಾಡ್ತಿಲ್ಲ. ಆದರೆ ಮೇಲ್ನೋಟಕ್ಕೆ ಡಿ ಕೆ ಶಿವಕುಮಾರ್ ಅವರ ಬಣದಲ್ಲಿ ಅವರು ಕಾಣಿಸಿಕೊಂಡಿದ್ದಾರೆ ಅನ್ನೋ ಮೆಸೇಜನ್ನು ಕೊಟ್ಟಿದ್ದಾರೆ. ಮಾಧ್ಯಮಗಳು ಅದನ್ನೇ ಹೇಳಿವೆ. ವಾಸ್ತವದಲ್ಲಿ ಅವರು ಡಿ ಕೆ ಶಿವಕುಮಾರ್ ಅವರ ಬಣದಲ್ಲೇ ನಿಂತ್ಕೊಂಡು plan A, plan B, plan C ಏನು ಅಷ್ಟನ್ನು ಕೂಡ ರವಾನಿಸಿರೋದು. ವಿಶೇಷ ಅಂದರೆ ಬೆಳಗಾವಿ ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲೂ ಕೂಡ ಪ್ರವೀಣ್ ದೊಡ್ಡಣ್ಣನವರವರ ಹೆಸರಿನಲ್ಲಿ ಏನು ಔತಣಕೂಟ ಆಯಿತು, ಅಲ್ಲೂ ಕೂಡ ಶರತ್ ಬಚ್ಚೇಗೌಡರ ಪಕ್ಕದಲ್ಲೇ ಕೂತ್ಕೊಂಡಿದ್ದಂತಹ ಆ ನಾಯಕ ಸಿದ್ದರಾಮಯ್ಯ ಅವರಿಗೆ ಅತ್ಯಂತ ರಹಸ್ಯ ಅನಿಸಬಹುದಾದಂತಹ ಡಿ ಕೆ ಬಣದ ಪ್ಲಾನ್ಗಳ ವರದಿಯನ್ನು ಆಗಿಂದಾಗ್ಗೆ ಕೊಡ್ತಾ ಬಂದಿದ್ದಾರೆ. ಒಂದನೇದ್ದು, ಒತ್ತಡ ಹಾಕೋದು ಯಾಕೆ, ಹೇಗೆ, ಪಿ ಆರ್ ಅನ್ನು ಹೇಗೆ ಬಳಸ್ಕೋಬೇಕು, ಅದು ನ್ಯಾಷನಲ್ ಮೀಡಿಯಾಗಳಿಗೆ ರೇಷಿಯೋ ಕೊಟ್ಟಿದ್ದಾರೆ. Sixty percent national media, forty percent state media, ಅದರಲ್ಲೂ ಡಿಜಿಟಲ್ ಮೀಡಿಯಾ, ಯಾರಿಗೆ ಎಷ್ಟೆಷ್ಟು ಬಿಸ್ನೆಸ್ಸನ್ನು ಕೊಡಬೇಕು, ಬಿಸ್ನೆಸ್ ಕಮರ್ಷಿಯಲ್ ಕೊಡಬೇಕು ಕೊಟ್ಟಿದ್ದಾರೆ. ಅದು ಹೇಗಾಗ್ತಿದೆ? ಅಧಿಕಾರ ಹಂಚಿಕೆ ಚರ್ಚೆ ಬಂದಾಗ ಯಾವ ಇತಿಮಿತಿಯಲ್ಲಿ ಮಾತಾಡಬೇಕು, ಯಾರು ಮಾತಾಡಬೇಕು ಅನ್ನೋದು ಕೂಡ ಫೈನಲ್ ಆಗತ್ತೆ, ಅವರಷ್ಟೇ ಮಾತಾಡ್ತಾರೆ. ಇಕ್ಬಾಲ್ ಹುಸೇನ್ ಅವರ ಬದಲಾಗಿ ಮಾಗಡಿ ಬಾಲಕೃಷ್ಣ ಅವರೇ ಮಾತಾಡಬಹುದಿತ್ತು, ಆದರೆ ಇಕ್ಬಾಲ್ ಹುಸೇನ್ ಅವ್ರನ್ನೇ ಯಾಕೆ ಮಾತಾಡಿಸ್ತಿದ್ದಾರೆ? ಅಲ್ಪಸಂಖ್ಯಾತ ನಾಯಕ, ಶಾಸಕ. ಅದಾದ ಮೇಲೆ ಯಾಕೆ ಶಿವಗಂಗಾ ಬಸವರಾಜು ಮಾತ್ರ ಮಾತಾಡ್ತಿದ್ದಾರೆ, ಮತ್ತೊಬ್ಬರು ಮಾತಾಡ್ತಿಲ್ಲ? ಕರ ಬೆಳಗಾವಿ ಭಾಗದ ಅದೇ ಸಮಾಜದ ನಾಯಕರೋ ನಾಯಕಿನೋ? ಇದು ಕೂಡ ಪಕ್ಕ ಪ್ಲಾನ್ಡ್ ಆಗಿ ನಡೀತಿರುವಂಥದ್ದು. ಇಂಥವರೇ ಮಾತಾಡ್ತಾರೆ ನಾಳೆ ಅನ್ನೋದು ಸಿದ್ದರಾಮಯ್ಯ ಅವರಿಗೆ ಮೊದಲೇ ಗೊತ್ತಾಗ್ತಿರುವಂಥದ್ದು. ಆರಂಭದಲ್ಲಿ ಇವರು ಶಾಸಕರ ಬೆಂಬಲವನ್ನು ಕೋರಿದ್ರು, ಭಾವುಕರಾಗಿ ಕೋರಿದ್ರು, ಕಣ್ಣೀರಿಟ್ರು. ಆನಂತರದಲ್ಲಿ ಶಾಸಕರ ಸಹಿ ಸಂಗ್ರಹ ಮಾಡಿಕೊಂಡ್ರು. ಶಾಸಕರ ಸಹಿ ಸಂಗ್ರಹ ಕೇವಲ ಒಂದು ಹಾಳೆ ಮೇಲೆ ಸಹಿ ಹಾಕಿ ನಾವು ನಾವು ಬೆಂಬಲಿಸ್ತೀವಿ ಅಂತ ಆಗಲಿಲ್ಲ. ಎರಡನೇ ಹಂತದಲ್ಲಿ ರಾಜೀನಾಮೆ ಪತ್ರಗಳಿಗೂ ಕೂಡ ಸಹಿಯನ್ನು ಹಾಕಿಸಿಕೊಂಡಿರುವಂಥದ್ದು. ಹೈಕಮಾಂಡ್ ಮುಂದೆ ಇಡೋದು ನೋಡಿ, ಒತ್ತಡ ಹಾಕೋದು, ಬ್ಲ್ಯಾಕ್ ಮೇಲ್ ಮಾಡೋದು. ನಂಬರ್ ಇಪ್ಪತ್ತೊಂದು ಇಪ್ಪತ್ತೆರಡು ಅಷ್ಟೇ ಇದೆ ಅನ್ನುವಂತಹ ಮಾಹಿತಿ ಕೂಡ ಸಿದ್ದರಾಮಯ್ಯ ಅವರಿಗೆ ರವಾನಿಸಿದ್ದು ಇದೆ. ಗೂಢಚಾರ, ಸಿದ್ದರಾಮಯ್ಯ ಅವರ ಬಣದ ಗೂಢಚಾರ, ಡಿ ಕೆ ಬಣದಲ್ಲಿ ಗುರುತಿಸಿಕೊಂಡಿರುವ, ಈಗ ಗುರುತಿಸಿಕೊಂಡಿರುವ ನಾಯಕ.
ಇದಷ್ಟಕ್ಕೆ ಮುಗಿಯುತ್ತಾ? ಸುರ್ಜೇವಾಲಾ ಅವರ ಜೊತೆಯಲ್ಲಿ ಮಹತ್ವದ ದೆಹಲಿಯ ಭೇಟಿ ಇದೆ ಇನ್ನು. ಸೋನಿಯಾ ಗಾಂಧಿ ಅವರಿಗೆ ಮೊದಲೇ ಒಂದಷ್ಟು ಮಾಹಿತಿಯನ್ನು ರವಾನಿಸೋದು ಸುರ್ಜೇವಾಲಾ ಅವರು, ಅನಂತರದಲ್ಲಿ ಡಿ ಕೆ ಶಿವಕುಮಾರ್ ಅವರು ಹೋಗಿ ಮೀಟ್ ಮಾಡೋದು, ನಂತರ ಡಿ ಕೆ ಬಣ ಕೂಡ ಇನ್ನೊಂದು ಸುತ್ತಿನಲ್ಲಿ ಸೋನಿಯಾ ಗಾಂಧಿ ಅವರನ್ನು, ರಾಹುಲ್ ಗಾಂಧಿ ಅವರನ್ನು ಭೇಟಿ ಮಾಡುವಂತಹ ಪ್ರಯತ್ನಗಳೂ ಕೂಡ ನಡೀತಿವೆ. ಅದಕ್ಕೆ ಒಂದು ಮ್ಯಾಪ್ ರೆಡಿ ಆಗಿದೆ. ಆ ಮ್ಯಾಪ್ ರೀತಿಯಲ್ಲೇ ಎಲ್ಲ ಆಗ್ತಿದೆ ಸರ್, ಹೀಗಾಗತ್ತೆ ನೋಡಿ, ಇಷ್ಟು ರವಾನಿಸಿರುವಂಥದ್ದು. ಈಗ ದೆಹಲಿಯಲ್ಲೂ ಕೂಡ ಸೋನಿಯಾ ಗಾಂಧಿ ಅವರೇನೋ ಕರೆದಿದ್ದಾರೆ, ನಾನು ಊಟಕ್ಕೆ ಕರೆದಿದ್ದಾರೆ, ನಾನು ಅವ್ರ ಹತ್ರ ಮಾತಾಡ್ತೀನಿ ಅಂತ ಮಾಧ್ಯಮಕ್ಕೆ ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ಹೇಳಿರುವಂತಹ ಹೇಳಿಕೆ ನೋಡಿರ್ತೀರಿ ನೀವು. ಅಲ್ಲೂ ಕೂಡ ಒಂದು ಪ್ಲಾನ್ ಇದೆ. ಹೈಕಮಾಂಡ್ ಏನು ಹೇಳುತ್ತೋ ಅದರ ಆಧಾರದ ಮೇಲೆ ಒಂದು ಇಂಟರ್ವ್ಯೂ ಕೊಡ್ತಾರೆ ನ್ಯಾಷನಲ್ ಮೀಡಿಯಾಗೆ. ಆ ನ್ಯಾಷನಲ್ ಮೀಡಿಯಾದಲ್ಲೇ ಮತ್ತೊಂದು ಸ್ಫೋಟಕ ವಿಚಾರವನ್ನು ಹಂಚಿಕೊಳ್ಳೋದು, ಆನಂತರದಲ್ಲಿ ನಾ ಹೇಳಬೇಕಾದ್ರೆ ಬೈ ಮಿಸ್ಟೇಕ್ ಹೇಳಿದ್ದೀನಿ ಅನ್ನುವಂತಹ ಮೆಸೇಜ್ ಕೊಡೋದು ಇವರ ಪ್ಲಾನ್. ಇದನ್ನು ಯಾರು ಮಾಡ್ತಾರೆ ಇಂಟರ್ವ್ಯೂ? ಒಂದು ಹಂತಕ್ಕೆ ಡಿ ಕೆ ಶಿವಕುಮಾರ್ ಅವರು ಅಥವಾ ಡಿ ಕೆ ಸುರೇಶ್ ಅವರು. ಒಂದು ವೇಳೆ ಎ ಡಿ ಕೆ ಶಿವಕುಮಾರ್ ಆಗಿಲ್ಲ ಅಂದರೆ ಬಿ ಡಿ ಕೆ ಸುರೇಶ್, ಇಲ್ಲ ಸಿ ಮತ್ತೊಂದು ಸಲ ಮಾಗಡಿ ಬಾಲಕೃಷ್ಣ ಅವರು, ಇಕ್ಬಾಲ್ ಹುಸೇನ್ ಅವರು, ಇಂಥವ್ರು ಯಾರಾದರೂ ಮಾತಾಡ್ತಾರೆ. ಆ ಮೂಲಕ ಒಂದು ಮೆಸೇಜನ್ನು ಕೊಡೋದು. ಫೈನಲಿ ಹೈಕಮಾಂಡ್ ಹೇಳುತ್ತೆ, ನೋ ಡೌಟ್ ಇದೆಲ್ಲ ಆಗೋದಿಲ್ಲ, ಇಪ್ಪತ್ತೆಂಟರವರೆಗೂ ಸುಮ್ಮನೆ ಇರಿ, ಆ ನಂತರದಲ್ಲೆಲ್ಲ ಸರಿ ಹೋಗುತ್ತೆ ಅನ್ನುವಂತಹ ಸಮಾಧಾನ ಮಾಡುವ ಪ್ರಯತ್ನಗಳನ್ನಷ್ಟೇ ಈಗ ಮಾಡಬೇಕಿದೆ. ಯಾಕಂದರೆ ಎ ಟು ಝೆಡ್ ಸಿದ್ದರಾಮಯ್ಯ ಅವರ ಗೂಢಚಾರ ಕೊಟ್ಟಿರುವಂತಹ ಮಾಹಿತಿ ನೇರವಾಗಿ ಅತ್ಯಂತ ಹಿರಿಯ, ಅತ್ಯಂತ ಬುದ್ಧಿವಂತ, ಸಂಯಮಿ ಸಚಿವರೊಬ್ಬರ ರಿಪೋರ್ಟ್ ಈಗಾಗಲೇ ಸಿದ್ಧವಾಗಿದೆ ಆಗಿಂದಾಗ್ಗೆ. ಯಾಕಂದರೆ ರಾಜ್ಯದಿಂದ ಇಬ್ಬರ ಜೊತೆಯಲ್ಲಿ ರಾಹುಲ್ ಗಾಂಧಿ ಅವರು ಅನುದಿನ ಒಂದೊಂದು ರಿಪೋರ್ಟನ್ನು ತರಿಸ್ಕೋತಿದ್ದಾರೆ. ಆ ಇಬ್ಬರಲ್ಲಿ ಒಬ್ಬರು ಈ ಸಿದ್ದರಾಮಯ್ಯ ಅವರ ಬಣದ ಅತ್ಯಂತ ಹಿರಿಯ ಮತ್ತು ಸಂಯಮಿ, ಬುದ್ಧಿವಂತ, ಪ್ರಜ್ಞ ಸಚಿವರ ಹೆಸರು ಕೂಡ ಇದೆ. ಅವರು ಕೂಡ ರಿಪೋರ್ಟನ್ನು ಸಬ್ಮಿಟ್ ಮಾಡ್ತಿದ್ದಾರೆ. ಇದರ ಜೊತೆಯಲ್ಲಿ ಆ ಗೂಢಚಾರ ಕೊನೆಗೆ ಏನಾಗಬಹುದು, ಅಲ್ಲೇ ಇರ್ತಾರೆ. ಯಾವಾಗ ಈ ಕಡೆ ಬರ್ತಾರೆ, ಈ ಪ್ಲಾನ್ ಎಲ್ಲ ವರ್ಕೌಟ್ ಆಗದಿದ್ದಾಗ ಖುದ್ದು ಡಿ ಕೆ ಶಿವಕುಮಾರ್ ಅವರೇ ಎದುರುಗಡೆ ಕೂರಿಸಿ ಒಂದಷ್ಟು ಜನರನ್ನು ಹೀಗೆಲ್ಲ ಮುಂದುವರಿಯೋದಕ್ಕಾಗೋದಿಲ್ಲ, ಇಪ್ಪತ್ತೆಂಟರವರೆಗೂ ಕಾಯಲೇಬೇಕಾಗುತ್ತೆ, ಅಥವಾ ಇದಿಲ್ಲಕ್ಕೆ ಬಿಟ್ಬಿಡ್ರಪ್ಪ, ನಿಮ್ಮ ನಿಮ್ಮದು ನೀವು ನೋಡ್ಕೊಳ್ಳಿ, ಮುಂದೆ ದಿನ ಬರುತ್ತೆ ಅವತ್ತು ಒಟ್ಟಿಗೆ ನಿಲ್ಲೋಣ ಅನ್ನೋ ಮೆಸೇಜ್ ಕೊಡುವ ತನಕವೂ ಕೂಡ ಎಲ್ಲ ಲೆಕ್ಕಾಚಾರಗಳನ್ನು ಅಂಕಿ ಅಂಶದ ಸಮೇತ, ಡೇಟ್ ಸಮೇತ, ಸಮಯದ ಸಮೇತ, ಎಷ್ಟು ಶಾಸಕರಿದ್ರು, ಯಾರ್ಯಾರು ಏನೇನು ಮಾತಾಡಿದ್ರು ಅನ್ನುವಂಥದ್ದೆಲ್ಲವನ್ನೂ ಕೂಡ ರಿಪೋರ್ಟ್ ಆಗಿಂದಾಗ್ಗೆ ಸಿದ್ದರಾಮಯ್ಯ ಅವರ ಟೇಬಲ್ಗೆ ನೇರವಾಗಿ ಹೋಗುತ್ತೆ. ಯಾರೋ ಮತ್ತೊಬ್ಬರು ಕೊಟ್ಟು ಬರೋದಿಲ್ಲ.
ಗುಪ್ತಚರ ಇಲಾಖೆಗಿಂತಲೂ ತುಂಬ ಅಚ್ಚುಕಟ್ಟಾಗಿ ವೇಗವಾಗಿ ಈಗ ಡಿ ಸಿದ್ದರಾಮಯ್ಯ ಅವರಿಗೆ ಡಿ ಕೆ ಶಿವಕುಮಾರ್ ಅವರ ಬಣದ ಎಲ್ಲ ವಿಚಾರ ಗೊತ್ತಾಗ್ತಿದೆ. ಅಲ್ಲಿಗೆ ಒಂದಂತೂ ಪಕ್ಕ ಆಯಿತು, ಸಿದ್ದರಾಮಯ್ಯ ಅವರನ್ನು ಅಹಿಂದ ನಾಯಕ ಅಂತಲೋ ಅಥವಾ ಬೇರೆ ಜೆ ಡಿ ಎಸ್ನಿಂದ ಬಂದು ಇಲ್ಲಿ ಸ್ಟ್ರಾಂಗ್ ಆಗಿ ಬೇರೆ ಬಿಟ್ಟರು ಅಂತಲೋ ಅಥವಾ ಅವ್ರಿಗಿರುವ ಫ್ಯಾನ್ ಬೇಸ್, ಮಾಸ್ ಲೀಡರ್ಶಿಪ್ ಇವೆಲ್ಲ ಕಾರಣಕ್ಕೋಸ್ಕರ ಅವರನ್ನು ನಾವು ಇಳಿಸೋಕ್ಕಾಗೋದಿಲ್ಲ ಅನ್ನುವಂತಹ ವಾಸ್ತವ ಎಷ್ಟೋ, ಅದಕ್ಕಿಂತಲೂ ಹೆಚ್ಚಾಗಿ ಅವರು ಮಾಗಿದ ಅತ್ಯಂತ ಚತುರ ರಾಜಕಾರಣಿ ಅನ್ನೋದನ್ನು ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಈಗಲೂ ಕೂಡ ಮಾಡ್ಕೊಳ್ತಿರುವಂಥದ್ದು ಅಹಿಂದ ವಿರೋಧವನ್ನು ಕಟ್ಕೊಳ್ತಿರುವಂಥದ್ದಷ್ಟೇ, ಬದಲಾಗದೆ ಹೋದರೆ. ಯಾಕಂದರೆ ಡಿ ಕೆ ಶಿವಕುಮಾರ್ ಅವರು ತಮ್ಮ ಬಣಕ್ಕೆ ಎಂತೆಂತಹ ನಾಯಕರು ಬೇಕು ಬೇ ತುಂಬ ಜಾಗ್ರತೆಯಿಂದ ಆರಿಸಿಕೊಳ್ಳಬೇಕಿತ್ತು, ಅಲ್ಲೂ ಕೂಡ ಕೋರ್ ಟೀಮಲ್ಲಿ ಆರಿಸಿಕೊಳ್ಬೇಕಿತ್ತು. ಅರೆ ಮೇಲ್ನೋಟಕ್ಕೆ ಅವರು ಮಾಡಿಕೊಂಡಿದ್ದು ನಂಬರ್ ಬೇಕಿತ್ತು ಅಷ್ಟೇ. ಎಲ್ಲರೂ ಬಂದರು, ಎಲ್ಲರನ್ನೂ ನಂಬಿದ್ರು. ಹೈಕಮಾಂಡ್ನ ಹೇಗೆ ನಂಬಿದಾರೋ ಅದೇ ರೀತಿ ಈಗ ಬಂದವರನ್ನು ನಂಬಿದ್ದಾರೆ. ಅವರೆಲ್ಲ ಯಾವ ರೀತಿ ಕೈ ಕೊಡ್ತಾರೋ ಹೈಕಮಾಂಡ್ ಕೂಡ ಅದೇ ರೀತಿ ಕೈ ಕೊಡುತ್ತೆ. ಇದು ಸಿದ್ದರಾಮಯ್ಯ ಬಣ ಹೇಳ್ತಿರುವಂತಹ ವಿಚಾರ. ನೀವೇನಂತೀರಾ? ಕಮೆಂಟ್ ಮಾಡಿ.